ಮತ್ತೆ ನೀವು ಪ್ರಶ್ನರಿಗೆಲ್ಲ ಅಂತ ಫೋನ್ ಬಂದಿದ್ದು ಬೆಳಿಗ್ಗೆಲೆ. ನಿನ್ನೆ ಎದ್ದು ಲೈವ್ ಮಾಡ್ತೀನಿ, ಶುರು ಮಾಡಿ. ಏನ್ ಕಿರಣ? ಹಲೋ.
ಏ ಎಲ್ಲ ತೂಕ ಐತೆ
ಆ ಶಿವನೊಬ್ಬನ್ ಕರ್ಕೊ ಬರೋದಲ್ವಾ, ಬೊಂಬಡ ಹೊಡಿತಾ ಕೂತಾನೆ. ನಾವು ಹೊರಟ್ ಬರ್ತೀವಿ, ನಮ್ಗೇನು ನಮ್ಮ ಬಿಟ್ಟೋಗೋರೆ ಹಂಗೆ ಹಿಂಗೆ ಅಂತ.
ಎಲ್ರು ಅಲ್ಲೇ ಇದಿಲ್ಲ, ಅಧಿಕಾರಿಗಳು ಬರ್ಲಿ.
ಹಾಂ ಶಿವಣ್ಣ.
ಇದು ಸಿಕ್ಕಾಗಿದೆ.
ಬಾ ಮುಂಚೆ ಹೋದ ಯಾಕಂಗ್ ಗೊತ್ತಿಸ್ತಿ, ಅದೆಲ್ಲ ಕಡಿಮೆ ಆಗ್ಬೇಕು.
ಅಧಿಕಾರಿಗಳು ಇರ್ಲಿ.
ಹೇಳೋದು ಮಾತ್ರ ಪೈಪ್ ಲೈನ್ ಇದೆ ಅಡಿ, ಅಡಿದೊಂದು ಪೈಪ್ ಲೈನ್ ಇದೆ, ಯಾಕೆಂದ್ರೆ ಸೀಪೇಜ್ ಬರೋದು.
ಹ್ಞೂ.
ಫರ್ದರ್ ಆಗ್ಬಾರ್ದು.
ಇಲ್ಲೇ ಏರಿ ಮೇಲೆ.
ಆಮೇಲೆ ಅಲ್ಲಿ ಹಾಕಿದ ಮೇಲೆ ಅಲ್ಲಿ ಕರೆಕ್ಟಾಗಿ ಬಿದ್ದು ಇದಕ್ಕೆ ಕೊನೆಗೆ ಮಾಡ್ಬಾರ್ದು, ಅಲ್ಲಿ ಒಂದು ಮುಂದಕ್ಕೆ ಇದು ಮಾಡಿ ಮಾಡಬೇಕು.
ಕಾಲು ಗಂಟೆ ಈಗ ಬಂದಿದ್ದೆ.
ಸುಮಾರು ಕೊಣನೂರು ಕೆರೆ ಮುನ್ನೂರು ಎಕರೆ ಹೊಂದಿರತಕ್ಕಂಥ ಒಂದು ಕೆರೆ ಇದು. ಯಾವಾಗಲೂ ಕೂಡ ನೀರಿರ್ತಕ್ಕಂಥ, ಬರೀ ಮುನ್ನೂರ ಅರವತ್ತು ದಿವಸ ನೀರಿರ್ತಕ್ಕಂಥ ಕೆರೆ ಇದು. ಎರಡು ವರ್ಷದಿಂದನೂ ಕೂಡ ಇದು ಈ ಭಾಗದಲ್ಲಿ ಸಿಂಕಾಗಿ ತಾತ್ಕಾಲಿಕವಾಗಿ ಅವಾಗ ಪಿ ಡಬ್ಲ್ಯೂ ಡಿ ಅವರು ರಸ್ತೆನ ಮಾಡಿದರು. ಬ ಗುಣಮಟ್ಟವಾದಂಥ ಕೆಲಸ ಆಗಿಲ್ಲ ಅಂತ ಹೇಳಿ ಇದು ಮತ್ತೆ ಸಿಂಕಾಗಿದೆ. ಈಗ ನಾವೆಲ್ಲ ಅಧಿಕಾರಿಗಳು, ತಹಸೀಲ್ದಾರರು, superintendent engineer, irrigation, P W D ಎಲ್ಲರೂ ಬಂದು ಈ ಸ್ಥಳ ಪರಿಶೀಲನೆ ಮಾಡಿ ಶಾಶ್ವತವಾದಂಥ ಪರಿಹಾರ ಮಾಡಬೇಕು ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ. ಅವ್ರಿಗೂ ಅರ್ಥ ಆಗಿದೆ ಅಂತ ಅನ್ನಿಸ್ತದೆ. ಬಹುಶಃ ಇವತ್ತಿಂದನೇ ಕಾರ್ಯಮುಖರಾಗಿ ಕೆಲಸ ಮಾಡ್ತಕ್ಕಂಥದ್ದು ಆಗ್ತದೆ. ಬಹುಶಃ ಅಲ್ಲಿವರೆಗೆ ಸಾರ್ವಜನಿಕರು ಸಹಕರಿಸಬೇಕು, ಇಲ್ಲಿ ಓಡಾಡಬಾರ್ದು. ಆಮೇಲೆ ಅಧಿಕಾರಿಗಳಿಗೆ ಈ ಮುಖಾಂತರ ಮನವಿ ಏನು ಅಂದರೆ, ಈ ರಸ್ತೆ ಪಿ ಡಬ್ಲ್ಯೂ ಡಿ ಅವರಿಗೆ ನಾನು ಹೇಳೋದಿಷ್ಟೇ, ಒಂದು ನಲ್ವತ್ತು ಟನ್ನು ಐವತ್ತು ಟನ್ನು ಲಾರಿಗಳು ಇಲ್ಲಿ ಹೋದರೆ ಇದು ತಡೆಯೋದಿಲ್ಲ. ಆ ನಿಮಗೆ ಈ ರಸ್ತೆ ಅಂತಂದ್ರೆ ಎಸ್ ಎಚ್ ರಸ್ತೆ ಅಂದರೆ ಎಷ್ಟು ಟನ್ ರಸ್ತೆ ಹೋಗ್ಬೇಕು ಏನು ಅನ್ನೋದು ನಿಮಗೆ ಗೊತ್ತಿರ್ತದೆ. ಅದನ್ನು ಯಾವ್ದಾರ ಲಾರಿ ಹೋಗ್ಲಿ, ಒಂದು ಎರಡು ಮೂರು ಕಡೆ ನಿಲ್ಲಿಸ್ರಿ. ಅದು ಈಗ ಅದು ಅದು ಪರಿಣಾಮ ಅದರ ಪರಿಣಾಮನೇ ಹಿಂಗೆ ಆಗಿರೋದು. ಬೇರೆ ಕಡೆ ಡೈವರ್ಟ್ ಮಾಡಿ, ಅವ್ರು ನಮಗೇನು ಅವ್ರ ಬಿಸ್ನೆಸ್ ಹಾಳಾಗ್ಬೇಕು ಇನ್ನೊಂದು ಮಾಡಬೇಕು ನಮ್ದೇನಿಲ್ಲ. ಈ ಏರಿ ಮೇಲೆ ಆ ನೂರು ಟನ್ನು ಎಂಬತ್ತು ಟನ್ನದು ಲಾರಿಗಳು, ಟೆನ್ ವೀಲ್ ಲಾರಿಗಳು ಹೋದರೆ ನೀವು ಎಷ್ಟು ಮಾಡಿದರೂ ಇದು ವೀಕ್ ಆಗೋದು ಗ್ಯಾರಂಟಿ, ಅದು ಆಗಬಾರ್ದು ಅಂತ ಹೇಳಿ ಇದು ಇವತ್ತಿನಿಂದನೇ ಒಂದು ಸರ್ಕಾರ ಲೆವೆಲ್ಗೆ ಮಾತಾಡಿ ಈ ಕ್ರಮ ತಗೊಂಡು ಕೆಲಸವನ್ನು ಪ್ರಾರಂಭ ಮಾಡಿ ಒಂದು ಮೂರು ನಾಲ್ಕೈದು ದಿವಸದಲ್ಲಿ ಇದು ಒಂದು ಮೂವಿಂಗ್ಗೆ ಒಂದು ಆಗಬೇಕು, ಅಥವಾ ಒಂದು ಆ ವಾರ ಆದರೂ ಪರವಾಗಿಲ್ಲ, ಅಂದರೆ ಶಾಶ್ವತವಾಗಬೇಕು. ಈಗ ಒಂದು ಇನ್ನೂರು ಮೀಟ್ರು ಒಳಗಡೆಗೆ ರಿಟರ್ನಿಂಗ್ ವಾಲ್ ಹಾಕ್ಕೊಂಡು ಆಮೇಲೆ ಪಿಚ್ಚಿಂಗ್ ಮಾಡ್ತಕ್ಕಂಥದ್ದಾಗಲಿ. ನೀವು ಅಲ್ಲಲ್ಲೇ ಈ ಎಲ್ಲಿವರೆಗೆ ನೀರು ನಿಲ್ಲುತ್ತೆ, ಈ ಕೋಡಿ ನೀರು ಕಡಿಮೆ ಮಾಡಿರ್ತೀರಲ್ಲ, ಆ ಕೋಡಿ ಮತ್ತೆ ವಾಪಸ್ ಅದೇ ಲೆವೆಲ್ಗೆ ಮಾಡಬೇಕು. ಆ ಲೆವೆಲಿಂದ ಅಲ್ಲಲ್ಲೇ ವಿಂಡ್ ಕೊಟ್ಟು ಈ ನೀರು ಎಕ್ಸಸ್ ವಾಟ್ರು ಹೋಗಂಗೆ ಒಂದು ಮಾಡೋಂಥದ್ದು ಆಗಲಿ. Thank you. Move ಮಾಡಿ.